ಮಣ್ಣು ಯಾಕೆ ಹಾಳಾಗ್ತಿದೆ, ಎಲ್ಲಿಗೆ ಹೋಗ್ತಿದೆ? ನೋಡಿ, ಮರಳಿಗೆ ಸಾವಯವ ಅಂಶಗಳನ್ನು ಸೇರಿಸಿದ್ರೆ ಅದು ಮಣ್ಣಾಗುತ್ತೆ. ಹಾಗೇನೆ ಮಣ್ಣಲ್ಲಿರೋ ಎಲ್ಲ ಸಾವಯವ ಅಂಶಗಳನ್ನ ತೆಗೆದ್ರೆ ಅದು ಮರಳಾಗುತ್ತೆ. ಮಳೆಕಾಡುಗಳಲ್ಲಿ ಮಣ್ಣಲ್ಲಿರೋ ಸಾವಯವ ಅಂಶ ಎಪ್ಪತ್ತು ಪರ್ಸೆಂಟ್ಗಿಂತ ಹೆಚ್ಚು. ಸಾಮಾನ್ಯವಾಗಿ ಕೃಷಿ ಭೂಮಿಲಿರೋ ಮಣ್ಣನ್ನ ಮಣ್ಣು ಅಂತ ಕರಿಬೇಕಾದ್ರೆ ಅದರಲ್ಲಿ ಕನಿಷ್ಠ ಅಂದ್ರೂ ಮೂರರಿಂದ ಆರು ಪರ್ಸೆಂಟ್ ಸಾವಯವ ಅಂಶಗಳು ಇರಬೇಕಾಗುತ್ತೆ. ಮೂರು ಪರ್ಸೆಂಟ್ ಅತಿ ಕಡಿಮೆ. ಆದರೆ ಉದಾಹರಣೆಗೆ ಭಾರತದಲ್ಲಿ ಈಗ ಅರವತ್ತೆರಡು ಪರ್ಸೆಂಟ್ ಮಣ್ಣಲ್ಲಿ ಪಾಯಿಂಟ್ ಐದಕ್ಕಿಂತಲೂ ಕಮ್ಮಿ ಸಾವಯವ ಅಂಶಗಳಿವೆ. ಹೀಗಾಗಿ ಅಕ್ಷರಶಃ ನಾವು ಮರುಭೂಮೀಕರಣದ ಅಂಚಲ್ಲಿದ್ದೀವಿ. ಇದು ಯಾವುದೋ ಒಂದು ದೇಶದ್ದಲ್ಲ, ಇಡೀ ಪ್ರಪಂಚದ ಪರಿಸ್ಥಿತಿ. ಅಮೆರಿಕ ದೇಶದಲ್ಲಿ ಉಪಯೋಗಿಸೋ ಕಳೆನಾಶಕ, ಕೀಟನಾಶಕಗಳನ್ನ ನೋಡಿದ್ರೆ ಮಣ್ಣಲ್ಲಿರೋ ಜೀವ ವೈವಿಧ್ಯತೆ ನಾಶ ಆಗ್ತಿರೋದು ತಿಳಿಯುತ್ತೆ. ಮಣ್ಣಿನ ಮೇಲ್ಪದರದಲ್ಲಿ ಸುಮಾರು ಹನ್ನೆರಡು ಇಂಚುಗಳವರೆಗೆ ಶೇಕಡ ಎಂಬತ್ತರಿಂದ ತೊಂಬತ್ತಾರರಷ್ಟು ಜೀವ ವೈವಿಧ್ಯತೆ ವಾಸವಿರುತ್ತೆ. ಭೂಮಿನ ಟ್ರ್ಯಾಕ್ಟರ್ಗಳಲ್ಲಿ ಉಳುಮೆ ಮಾಡಿದರೆ ಅದು ಒಂಬತ್ತರಿಂದ ಹನ್ನೆರಡು ಇಂಚು ಆಳಕ್ಕೆ ಭೂಮಿನ ಉತ್ತು ಮಣ್ಣನ್ನು ತೆರೆದಿಡುತ್ತೆ. ಇದರಿಂದ ಜೀವ ವೈವಿಧ್ಯತೆ ಸಂಪೂರ್ಣ ನಾಶವಾಗುತ್ತೆ. ಜೀವ ವೈವಿಧ್ಯತೆ ಅಂದ್ರೆ ಮಣ್ಣಲ್ಲಿರೋ ಜೈವಿಕ ಪದಾರ್ಥಗಳು, ಅಂದ್ರೆ ಹ್ಯೂಮಸ್. ಹ್ಯೂಮನ್ ಅನ್ನೋ ಪದ ಹ್ಯೂಮಸ್ ಅನ್ನೋ ಪದದಿಂದ ಬಂದದ್ದು. ಅಂದ್ರೆ ಈ ದೇಹ ಜೀವಂತ ಮಣ್ಣು. ಹೀಗಾಗಿ ಮಣ್ಣಿನ ಬಗ್ಗೆ ಗಮನ ಹರಿಸೋದು ಅತ್ಯಂತ ಮುಖ್ಯವಾದದ್ದು. ಯಾಕಂದ್ರೆ ಮೂರನೇ ಒಂದು ಭಾಗ ಅಥವಾ ಶೇಕಡ ನಲವತ್ತರಷ್ಟು ಭೂಮಿನ, ಮುಖ್ಯವಾಗಿ ಉಷ್ಣವಲಯಗಳನ್ನ ನೆರಳಲ್ಲಿ ಮುಚ್ಚಿದ್ರೆ ಹವಾಮಾನ ವೈಪರೀತ್ಯಗಳನ್ನು ಸುಲಭವಾಗಿ ತಡೆಯಬಹುದು. ಭೂಮಿ ಬಿಸಿಯಾಗ್ತಿರೋದಕ್ಕೆ ಮುಖ್ಯ ಕಾರಣ ಅದನ್ನ ಆಳವಾಗಿ ಉಳೋದು ಅಥವಾ ತೆರೆದಿಡೋದು. ಭೂಮಿ ಗಿಡಮರಗಳ ಅಡಿಯಲ್ಲಿರಬೇಕು. ಏನಾದರೂ ಸರಿ, ಸ್ವಾಭಾವಿಕವಾದ ಹುಲ್ಲು, ಪೊದೆ, ಗಿಡಮರಗಳು ಏನಾದರೂ ಇರಬೇಕು. ಯಾಕಂದ್ರೆ ಇವು ಪರಿಸರ ಚಟುವಟಿಕೆಗಳಿಗೆ ಸಹಕರಿಸುತ್ತವೆ. ನಾವು ಅರ್ಥ ಮಾಡ್ಕೋಬೇಕಾಗಿರೋದು, ಇಂಗಾಲದ ಹೀರುವಿಕೆ ಆಗೋದು ಮಣ್ಣಿಂದ. ಇದು ಭೂಮಿಲಿ ನೀರನ್ನ ಹಿಡಿದಿಡೋ ದೊಡ್ಡ ಸಾಧನ ಮತ್ತು ಎಲ್ಲಾ ಜೀವಿಗಳ ಮೂಲ. ಭೂಮಿ ಮೇಲೆ ಸರಾಸರಿ ಮೂವತ್ತಾರರಿಂದ ಮೂವತ್ತೊಂಬತ್ತು ಇಂಚುಗಳಷ್ಟು ಆಳದವರೆಗೆ ಮೇಲ್ಮಣ್ಣು ಶೇಕಡ ಎಂಬತ್ತೇಳು ಜೀವರಾಶಿಗೆ ಆಸರೆಯಾಗಿದೆ. ನಾವೀಗ ಮಾಡಬೇಕಿರೋ ಅತ್ಯವಶ್ಯಕವಾದ ಕೆಲಸ ಅಂದ್ರೆ ಈ ಜೀವ ವೈವಿಧ್ಯತೆಯನ್ನು ಉಳಿಸಿಕೊಳ್ಳೋದು. ಈಗ ಶುರು ಮಾಡಿಲ್ಲ ಅಂದ್ರೆ ಮತ್ತೆಂದೂ ಇದು ಸಾಧ್ಯವಾಗಲ್ಲ. ಇದರ ಅಂಗವಾಗಿ ಹೆಚ್ಚಿನ ಜನರನ್ನ ಸೇರಿಸೋದಿಕ್ಕೆ ಕಾನ್ಶಿಯಸ್ ಪ್ಲಾನೆಟ್ ಅನ್ನೋ ಚಳವಳಿನ ಪ್ರಾರಂಭಿಸ್ತಿದ್ದೀವಿ. ಇತ್ತೀಚೆಗೆ ಹವಾಮಾನ ಬದಲಾವಣೆ, ಪರಿಸರ ಇವೆಲ್ಲ ಶ್ರೀಮಂತರು ಅಥವಾ ಶ್ರೇಷ್ಠರು ತಲೆ ಕೆಡಿಸಿಕೊಳ್ಳೋ ವಿಷಯಗಳಾಗಿವೆ. ಇದು ಬದಲಾಗಬೇಕು. ಪ್ರತಿಯೊಬ್ಬರಿಗೂ ನಮ್ಮ ಮುಂದಿರೋ ಅಪಾಯದ ಅರಿವಿರಬೇಕು. ಪರಿಸರದ ಸಮಸ್ಯೆಗಳು ಚುನಾವಣೆಯ ಸಮಸ್ಯೆಗಳಾಗಬೇಕು. ರಾಜಕೀಯ ಪಕ್ಷಗಳು ತಮ್ಮ ಪ್ರಣಾಳಿಕೆಯಲ್ಲಿ ಪರಿಸರದ ಸಮಸ್ಯೆಗಳಿಗೆ ಮಹತ್ವ ಕೊಡಬೇಕು. ಸರ್ಕಾರನ ಅವರ ಪರಿಸರ ಕಾಳಜಿಯ ಆಧಾರದ ಮೇಲೆ ಚುನಾಯಿಸಬೇಕು. ಇದು ಅವಶ್ಯಕವಾಗಿ ಆಗಲೇಬೇಕು.
ನೂರ ತೊಂಬತ್ತೆರಡು ದೇಶಗಳಿಗೆ ಈ ಕಾರ್ಯನೀತಿ ಶಿಫಾರಸು ಹೇಗೆ ಮಾಡೋದು ಅಂತ ನೋಡ್ತಿದ್ದೀವಿ. ಈ ರ್ಯಾಲಿ ಮಾರ್ಚ್ ಇಪ್ಪತ್ತೊಂದರಂದು ಶುರುವಾಗ್ತಿದೆ. ಅವತ್ತು ಲಂಡನ್ನಲ್ಲಿ ಈಕ್ವಿನಾಕ್ಸ್ ಅಂದ್ರೆ ವಿಷುವತ್.